ಹಾಯ್ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಟೈಮ್ ನಾನು ಮೋಸ ಹೋಗಿದ್ದೆ. ಏನಂದರೆ ಸ್ವಲ್ಪ ನಾನು ಬೇರೆ ಟೆನ್ಷನಲ್ಲಿದ್ದೆ, ಅದ್ರಗೋಸ್ಕರ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಯೂಟ್ಯೂಬಲ್ಲಿ ಮೋಸ ಹೋಗಿದ್ದೀನಿ. ಅದೇನೆಂದರೆ ಒಂದು ಹೆಣ್ಮಕ್ಳಿಂದಾನೇ. ಯಾಕಂತ ಕೇಳ್ತೀರಾ, ಯಾರೋ ಮಾಡಿದ ತಪ್ಪಿಗೆ ಎಲ್ಲರಿಗೂ ಹೇಳಲ್ಲ ನಾನು. ಸೊ ಆ ಒಬ್ಬರು ಮೇಡಮ್ ಮಾತ್ರ ಹೇಳ್ತೀನಿ. ಅವರು ನನಗೆ ಬಿಂದು ಅಂತ ಒಬ್ಬರು ಲೈವ್ಗೆ ಹೋಗ್ತೀನಿ, ಅಲ್ಲಿ ಸಿಕ್ಕಿದ್ರು ನನಗೆ. ಸಬ್ಸ್ಕ್ರೈಬ್ ಮಾಡಿ ಬ್ರದರ್ ಅಂತ ಕೇಳಿದ್ರು. ನಾನು ಸಬ್ಸ್ಕ್ರೈಬ್ ಮಾಡಿದೆ ಅವ್ರಿಗೆ. ಮಾಡಾದಮೇಲೆ ಅವ್ರು ಲೈವ್ ಶುರು ಮಾಡಿದ್ರು, ನಾನು ಹೋಗಿ ಜಾಯ್ನ್ ಆದೆ. ಜಾಯ್ನ್ ಆದಾಗ ಇದೇ ಥರ ಸುಮ್ಮನೆ ಜೋಕ್ಸ್ ಮಾಡ್ಕೊಂಡಿರ್ತೀನಿ ಅಲ್ಲೆಲ್ಲೋ ಯಾರು ಲೈವ್ಗೆ ಹೋದರು. ಸರಿ, ಹಂಗೆ ವಾಚ್ ಅವರ್ಸ್ ಮಾಡೋದು ತುಂಬ ಕಷ್ಟ ಅಲ್ಲ ಅಂತ ನನಗೆ ಅವ್ರಿಗೆ ಹೇಳಿದೆ. ಇಲ್ಲ ಬ್ರದರ್, ನಂದು ವಾಚ್ ಅವರ್ಸ್ ಆಗಿಬಿಟ್ಟಿದೆ, ನನಗೆ ಸಬ್ಸ್ಕ್ರೈಬ್ ಬೇಕು 1000, ಈ ಥರ ನನಗೆ ಮೇಲ್ ಕಳಿಸಿದ್ದಾರೆ ಅಂತ ಡೌ ಹಾಕಿದ್ರು ಒಂದು. ನಾನು ಇದ್ದಿದ್ದ ಟೆನ್ಷನಲ್ಲಿ, ಮನೆ ಟೆನ್ಷನು, ಕೆಲಸ ಟೆನ್ಷನಲ್ಲಿ ನಾನೇನು ಮಾಡಿದೆ, ಓ ಇರ್ಬೋದು ಅಂತ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಒಬ್ಬೊಬ್ರದ್ದು ಒಂದೊಂದು ಕಷ್ಟ ಇರುತ್ತಲ್ಲ, ಸೊ ನಾನು ಸುಮ್ಮನೆ ಆಗಿಬಿಟ್ಟೆ. ಸರಿ ಸಿಸ್ಟರ್, ನನ್ನ ಕಡೆ ಆಗಿದ್ರೆ ನಾನು ಸಬ್ಸ್ಕ್ರೈಬ್ ಮಾಡಿಸ್ತೀನಿ, ನಾನು ವೀಡಿಯೋ ಮಾಡಿಬಿಟ್ಟು ಸಪೋರ್ಟ್ ಮಾಡಿ ನಿಮ್ಗೆ ಮಾಡಿಸ್ತೀನಿ ಅಂದೆ. ಅದ್ರಿಗೆ ಅವ್ರೇನು ಹೇಳಿದ್ರು, ಇಲ್ಲ ಇಲ್ಲ ಬೇಡ ಬೇಡ ಬೇಡ, ನೀವು ವೀಡಿಯೋ ಎಲ್ಲ ಮಾಡಬೇಡಿ, ನನ್ನ ಗಂಡ ಬೈತಾನೆ ಹಂಗೆ ಹಂಗೆ ಅಂತ ಡೌ ಹಾಕಿದ್ರು. ಅವ್ರಿಗೆ ಇನ್ನೂ ಮದುವೆನೂ ಆಗಿಲ್ಲ, ಅದು ನನಗೆ ಗೊತ್ತು. ಸರಿ, ಅದಾದಮೇಲೆ ಏನಾಯಿತು, ಸರಿ ಬೆಳಗ್ಗೆನೋ ಲೈವ್, ಬೆಳಗ್ಗೆನೋ ನೈಟ್ ಹೋಗಿದ್ದೆ, ಅದಾದಮೇಲೆ ಮುಗೀತು. ಮತ್ತೆ ಬೆಳಗ್ಗೆ ಏನು ಮಾಡಿದ್ರು, ಬಂದರು ಲೈವ್ಗೆ. ಹಂಗೆ ನಾವು ಜೋಕ್ಸ್ ಮಾಡ್ಕೊಂಡು ಮಾತಾಡ್ತಾ ಇದ್ವಿ. ಎಲ್ಲಿ ಬ್ರದರ್ ನೀವು ಸಬ್ಸ್ಕ್ರೈಬ್ ಮಾಡಿಸ್ತೀನಿ ಅಂತ ಮಾಡಿಸಿಲ್ಲ ಅಂತ. ಸಿಸ್ಟರ್ ಸ್ವಲ್ಪ ಕೆಲಸ ಇದೆ, ನಾನು ಮಾಡಿಸ್ತೀನಿ ನಿಮಗೆ, ನನ್ನ ನಂಬಿ ಅಂತ ಹೇಳಿದೆ. ಸರಿ, ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟೆ. ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಸಾಯಂಕಾಲ ಬಂದೆ. ಮತ್ತೆ ಸಾಯಂಕಾಲ ಇದ್ದರು ಅವ್ರು ಲೈವಲ್ಲಿ. ಸುಮ್ಮನೆ ಹಿಂಗೆ ಜೋಕ್ಸ್ ಮಾಡ್ತಾಯಿದ್ದೆ. ಮತ್ತೆ ಕೇಳಿದ್ರು ಅವರು, ಬ್ರದರ್ ನನಗೆ ಇನ್ನೂ 12 ಅವರೇ ಇರೋದು, ನನಗಾಗಿಲ್ಲ ಅಂದರೆ ಸಬ್ಸ್ಕ್ರೈಬು ತುಂಬ ವಾಚ್ ಅವರ್ಸ್ ಎಲ್ಲ ಕಮ್ಮಿ ಆಗಿಬಿಡುತ್ತಂತ. ವಾಚ್ ಅವರ್ಸ್ ಅಂದರೆ ಎಲ್ಲರಿಗೂ ಗೊತ್ತು ತಾನೇ ಏನು ಪ್ರಾಬ್ಲಮ್ ಆಗುತ್ತಂತ. ಸೊ ಸರಿ ಆಯಿತು, ಏನಾದರೂ ಮಾಡೋಣ ಅಂತ ನನಗೆ ತಲೆ ಬೇರೆ ಫುಲ್ಲು ಮನೆ ಪ್ರೆಷರು ಅದು ಇದು ಪ್ರಾಬ್ಲಮ್ ಇರುತ್ತಲ್ಲ, ಈ ಯೂಟ್ಯೂಬ್ ಮೇಲೆ ಅಷ್ಟು ಗಮನ ಕೊಟ್ಟಿಲ್ಲ ನಾನು. ಸರಿ ಆಯಿತು ಮಾಡಿಸ್ತೀನಿ ಅಂತ ಮನೆಗೆ ಹೋಗಿದ ತಕ್ಷಣ ನಮ್ಮ ತಾಯಿಗೆ ಬೇರೆ ಹುಷಾರಿದ್ದಿಲ್ಲ, ಅದೊಂದು ತಲೆ ಟೆನ್ಷನ್ ಬೇರೆ ಇತ್ತು. ಸರಿ ಆಯ್ತು ಏನು ಮಾಡೋದು ಅಂತ ಸರಿ ಬಂದು <coughs> ಮನೆಗೆ ಬಂದು ಇವ್ರದ್ದು ಫಸ್ಟು ನೋಡಿಬಿಟ್ಟು ಇವ್ರ ಚಾನಲ್ದು ಬರೀ ಅವ್ರದ್ದು ಇದು ನೋಡಿದೆ, ಏನೋ ಚಾನಲ್ ನೇಮ್ ನೋಡಿಬಿಟ್ಟು ಇಮಿಡಿಯೇಟು ನೋಡಿ ಈ ಥರ ಇವ್ರಿಗೆ ಪಾಪ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಬಿಟ್ಟಿದೆ, ನನ್ನ ನೈಟ್ ಹಾಕಿದ್ದೀವಿ ವೀಡಿಯೋ, ಕೆಲವು ಜನ ನೋಡಿ ಸಬ್ಸ್ಕ್ರೈಬು ಮಾಡಿದ್ದಾರೆ, ನನ್ನ ಮಾತಿಗೆ ಅಷ್ಟು ಬೆಲೆ ಕೊಡ್ತಾರೆ. ಸೊ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವರು ಹಿಂಗೆ ಹೇಳಿದ್ರು ನನಗೆ. ಹಿಂಗೆ ಹೇಳಾದ್ಮೇಲೆ ನಾನು ನೈಟ್ ಬಂದಿದ್ದ ತಕ್ಷಣ ಅವ್ರು ವೀಡಿಯೋ ಮಾಡಿ ಹಾಕಿ ಏನೋ ಒಂದು ತಮ್ಮನಲ್ಲಿ ಹಾಕಿ, ದಯವಿಟ್ಟು ಬೇಗ ಆದಷ್ಟು ಬೇಗ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದೆ. ಸರಿ, ಅದ್ರಿಗಂತ ಪಾಪ ತುಂಬ ಜನ, 4-5 ಜನನೋ ಒಂದು 6 ಜನ ಮಾಡಿದ್ರು ನನ್ನ ಮಾತು ಕೇಳಿ. ಸರಿ, ನಾನು ಅವರು ವೀಡಿಯೋ ಅಪ್ಲೋಡ್ ಮಾಡಿ ಮಲ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರು, ಈ ಥರ ಜಿಮೇಲಲ್ಲಿ ಈ ಥರ ಹೇಳ್ತಾರಾ ಅಂತ. ನನಗೆ ಆವಾಗ ಡೌಟ್ ಬಂತು, ಓ ಜಿಮೇಲಲ್ಲೆಲ್ಲ ಈ ಥರ ಹೇಳಲ್ವಲ್ಲ, ಎಲ್ಲೋ ಒಂದು ಮಿಸ್ ಹೊಡಿತೈತೆ ಅಂತ ನಾನು ಹೋಗ್ಬಿಟ್ಟು ಅವ್ರ ಚಾನಲ್ನ ಫುಲ್ ಚೆಕ್ ಮಾಡಿದೆ. 2021ರಲ್ಲಿ ಜಾಯ್ನ್ ಆಗಿದ್ದು, ಒಂದು ತಿಂಗಳಿಂದ ವೀಡಿಯೋ ಹಾಕಿದ್ದಾರೆ, ಹಳೆ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಆಯಮ್ಮ. ಬರೀ ಒಂದು 6 7 8 10 ರೀಲ್ಸ್ ಹಾಕಿದ್ದಾರೆ ಅಷ್ಟೇ.
ನಾನು ನನ್ನ ಪ್ರಕಾರ 100 ಕೂಡ ಅವ್ರದ್ದು ವಾಚ್ ಅವರ್ಸ್ ಆಗಿರಲ್ಲ. ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ನನ್ನ ಹತ್ರ ಈ ಥರ ನಾಟಕ ಮಾಡಿದ್ರು, ಅರ್ಥ ಆಯ್ತಾ? ಈ ಥರ ನಾಟಕ ಏನಕ್ಕೆ ಮಾಡಬೇಕಾಯ್ತು? ಡೈರೆಕ್ಟಾಗಿ ಬಂದು ಕೇಳಿದರೆ ನನ್ನಲ್ಲಿ ಇರೋದು ಎಷ್ಟಿರುತ್ತೋ ಸಬ್ಸ್ಕ್ರೈಬ್ ಹಂಗೆ ಮಾಡಿಕೊಟ್ಬಿಡ್ತಾಯಿದ್ದೆ. ನಿಮಗೆ ಗೊತ್ತು ತಾನೆ, ಆ ಅಮ್ಮಗೆ ಯಾರೋ ಹೇಳಿದಾರೆ ಅನಿಸುತ್ತೆ, 1000 ಸಬ್ಸ್ಕ್ರೈಬ್ ಮಾಡ್ಕೊ ನಿನಗೆ ವ್ಯೂಸ್ ಜಾಸ್ತಿ ಬರುತ್ತಂತ. ಇವಾಗ ಏನು ಗೊತ್ತಾ, ಏನಾದರೂ ಒಂದು ಸ್ಕೀಮ್ ಆಗಬೇಕಲ್ಲ. ಸುಳ್ಳು ಹೇಳಿ ನನ್ನ ಹತ್ರ ಫಸ್ಟ್ ಟೈಮು ಒಂದು ಸುಳ್ಳಿಗೆ ನಾನು ನಂಬಿಟ್ಟೆ. ಯಾಕಂದರೆ ನಂದೇ ಒಂದು ತಪ್ಪು, ನಾನು ಹೋಗಿ ಚೆಕ್ ಮಾಡಿಲ್ಲ ಅವ್ರ ಚಾನಲ್. ಚೆಕ್ ಮಾಡಿದರೆ ಮಾತ್ರ ಬಂಡವಾಳ ಹೇಳ್ಬಿಡ್ತಾಯಿದ್ದೆ ಅವ್ರದ್ದು. ನಾನು ಏನೋ ತಿಳ್ಕೊಂಬಿಟ್ಟಿದ್ದಾರೆ. ಸೊ ಅವ್ರ ಚಾನಲ್ ಎಂಬುದು ಅಪ್ಪಟ ಕನ್ನಡತಿ ಅಮೃತ ಅಂತೆ. ಪಾಪ ಪಾಪ. ಇವಾಗ ನಾನು ಹೋಗ್ಬಿಟ್ಟು ಅವ್ರ ಹತ್ರ ನಾನು ಕೇಳೋದು ಇಲ್ಲ, ಜಗಳ ಆಡೋದು ಇಲ್ಲ. ನಮ್ಗೇನಕ್ಕೆ ಬೇಕು ಗೊತ್ತು, ನನ್ನ ಬಗ್ಗೆ ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ, ನಾನು ಒಬ್ಬ ಯೂಟ್ಯೂಬರೇ ಅಂತ. ಹಾಂ ಸರಿ, ನಾನು ಹೋಗಿ ಕೇಳಿದ್ರೆ ಯಾವುದೇ ಒಂದು ಹೆಣ್ಮಗು ಸುಳ್ಳು ಹೇಳಿದ್ರೆ ನಾನು ಸುಳ್ಳು ಹೇಳಿದೆ ಅಂತ ನಂಬೋದೇ ಇಲ್ಲ ಅವರು. ಇನ್ನು ನಿಮ್ಮ ಹೆಣ್ಮಕ್ಳಿಗೆ ನಾನು ಕೇಳ್ತೀನಿ, ನಂಬ್ತಾರ ಯಾರಾದರೂ ಸುಳ್ಳು ಹೇಳಿದ್ರೆ? ನಂಬೋದೇ ಇಲ್ಲ. ಈ ಥರ ಏನಕ್ಕೆ ನಾಟಕಗಳು ಮಾಡ್ತೀರಾ ನನಗಷ್ಟೇ ಹೇಳಿ. ಅವ್ರದ್ದು 100 ವಾಚ್ ಅವರ್ಸ್ ಆಗಿರಲ್ಲ ರೀ. ಫಸ್ಟ್ ಆಫ್ ಆಲು ಜಿಮೇಲಲ್ಲಿ ಈ ಥರ ಕಳ್ಸೋದೇ ಇಲ್ಲ. ನನಗೆ ಮುಂಚೆ ಗೊತ್ತಿತ್ತು ಆ ಪ್ರೆಷರ್ಗೆ ಏನೋ ಇರ್ಬೋದು ಅಂತ ನಾನು ಅಂದ್ಕೊಂಡು ನೈಟಲ್ಲಿ ಅರ್ಜೆಂಟಲ್ಲಿ ಬಂದು ವೀಡಿಯೋ ಮಾಡಿಬಿಟ್ಟೆ. ಸೊ ಯಾಕೆ ಈ ಥರ ಎಲ್ಲರೂ ಯೂಸ್ ಮಾಡ್ಕೊತೀರಾ? ಎಲ್ಲರಿಗೂ ನಾನು ಸೇರಿಸಿ ಹೇಳ್ತಿಲ್ಲ, ಕೆಲವರು ಮಾಡೋ ತಪ್ಪಿಂದಾನೇ ಎಲ್ಲರೂ ಅನುಭವಿಸ್ತಾರೆ. ಇವಾಗ ನಾನು ಅವ್ರದ್ದು ಚಾನಲ್ ಐಡಿದು ಚಾನಲ್ನೇ ಲಿಂಕ್ ಬಂದು ಟೈಟಲಲ್ಲಿ ಹಾಕ್ಬಿಟ್ಟಿದ್ರೆ ನೀವೆಲ್ಲ ವಾಪಸ್ ತೊಗೊತೀರಾ? ಬೇಡ, ವಾಪಸ್ ತೊಗೊಳೋದು ಬೇಡ. ನಾವು ಕೊಟ್ಟಿದ್ದೀವ ಒಂದು ಸಲ, ಅದಷ್ಟೇ. ನಾನು ಕೊಟ್ಟರೆ ಯಾರ್ದು ವಾಪಸ್ ತೊಗೊಳಲ್ಲ. ಅದೇನು ನನ್ನ ಹತ್ರ ಸುಳ್ಳು ಹೇಳಿ ಇಸ್ಕೊಂಡಿದ್ದಾರೋ ಸತ್ಯ ಹೇಳಿ ಇಸ್ಕೊಂಡಿದ್ದಾರೋ ಬೇಡ ನನಗೆ. ಏನಕ್ಕೆ ಈ ಥರ ಜ್ಞಾಪಕ ಇಟ್ಕೊಳ್ಳಿ ರೀ. ಯಾರು ಹತ್ಕೊಂಬಂದು ಈ ನಾಟಕ ಮಾಡಿ ಹೇಳ್ತಾರೆ ಗೊತ್ತಾ, ಅವ್ರು ಯಾವತ್ತೂ ನಂಬಕ್ಕೆ ಹೋಗ್ಬಿಡಿ. ನಾನು ನಂಬಿ ಮೋಸ ಹೋದೆ. ಇನ್ನೊಂದು ನೈಟ್ 12 ಗಂಟೆಗೆ ಆ ಮೇಡಮೇ ಮೆಸೇಜ್ ಹಾಕಿದ್ರು, ಇವಾಗೇನು ಯೂಸ್ ಇಲ್ಲ ನೀವು ಮಾಡಿದ್ದು, ನನಗೆ ಬೇರೆಯವ್ರು ಕೊಡ್ತಾರೆ, ನೀವು ನನ್ನ ವೀಡಿಯೋನ ಡಿಲೀಟ್ ಮಾಡಿ ಅಂತೆ. ಆವಾಗ ನಾನು ಹೇಳ್ಬೋದಾಯಿತು, ಸರಿ ಬೇಡ ಸುಮ್ಮನೆ ನೈಟಲ್ಲಿ ಏನಕ್ಕೆ, ನಾನೇ ಇರೋ ಟೆನ್ಷನಲ್ಲಿ ಕಂಡು ಹಿಡಿದ್ಬಿಟ್ಟೆ ರೀ. ಸೊ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಸೊ ಮೋಸ ಮಾಡೋ ಜನರು ಈ ಥರ ಇದ್ದಾರಾ? ಅದು ನಾನು ಅವರು ಹೇಳಿದ್ದು ತುಂಬ ನಂಬಿಟ್ಟೆ, ಸೀರಿಯಸ್ ಆಗಿ ಹೇಳ್ತೀನಿ. ಸೊ ಹೆಣ್ಮಕ್ಳೆಲ್ಲ ಏನು ಆ ಥರ ಎಲ್ಲ ಮಾಡಲ್ಲ, ಪಾಪ ಅವ್ರು ಕಷ್ಟಕ್ಕೆ ಬಂದಿದ್ದಾರೆ ಅಂದ್ಕೊಂಡೆ. ಸೊ ಹೆಣ್ಮಕ್ಳೇ ಈ ಥರ ಮಾಡಿದ್ರೆ ಹೆಂಗೆ ಹೇಳಿ ನೀವೇ? ನನ್ನ ಜಾಗದಲ್ಲಿ ಇದ್ದೇ ಹೇಳಿ ಕೇಳ್ರಿ, ನನಗೆ ಓಪನಾಗಿ ಕೇಳ್ತೀನಿ, ಯಾರೇ ಇದ್ದರು ಡೈರೆಕ್ಟಾಗಿ ಬಂದು ಕೇಳಿ, ಬ್ರೋ ನನಗೆ ಮಾಡೋ ಅಂತ. ನಾನು 10 ಅಲ್ಲ 20 ನನ್ನ ಹತ್ರ ಅದು ಕೊಟ್ಟೆ ಕೊಡ್ತೀನಿ ರೀ. ನಾನು ಹಾಗೆ ಏನು ಮಾಡ್ತೀರಾ? ಆದರೆ ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ. ಇದೇ ಬೇರೆ ಹುಡುಗರು ಏನಾದರೂ ಮಾಡಿದರೆ ಅಂದ್ಕೊಳ್ಳಿ, ನನ್ನ ಬಾಯಲ್ಲಿ ಬರೋ ಮಾತುಗಳೇ ಬೇರೆ ಬರ್ತಾಯಿತ್ತು. ಸೊ ಹೆಣ್ಮಕ್ಳಿಗೆ ನಾನು ತುಂಬ ಗೌರವ ಕೊಡ್ತೀನಿ, ಆ ಗೌರವನ ಕಾಪಾಡ್ಕೊಳ್ಳಿ ಅಂತ. ಯಾರಿಗೂ ಈ ಥರ ಮಾಡಬೇಡಿ. ಇನ್ನು ಹತ್ಕೊಂಬಂದು ಈ ನಾಟಕ ಮಾಡೋರನ್ನ ಫಸ್ಟ್ ಆಫ್ ಆಲ್ ನಂಬಲೇಬೇಡಿ. ನಾನು ಎಲ್ಲ ಗೊತ್ತಿದ್ದು ನಾನು ಮೋಸ ಹೋಗಿದ್ದೀನಿ ಫಸ್ಟ್ ಟೈಮ್ ಲೈಫಲ್ಲಿ. ಸೊ ಅದ್ರಿಗೆ ನೀವು ಯಾರು ಆ ಥರ ಮೋಸ ಹೋಗೋಕ್ಕೆ ಹೋಗಬೇಡಿ ಅಂತ ಈ ವಿಡಿಯೋನ ಹೇಳಿ ಎಂಡ್ ಮಾಡ್ತಾಯಿದ್ದೀನಿ. ಆದರೆ ಬೇಜಾರಾಯಿತು ನೆನ್ನೆ, ತುಂಬ ಬೇಜಾರಾಯಿತು. ಸೊ ಏನಕ್ಕೆ ಈ ಥರ ನನ್ನ ಹತ್ರ ಮಾತಾಡಿದ್ರು, ಸುಳ್ಳು ಹೇಳಿದ್ರು, ಈ ಥರ ಅರ್ಜೆಂಟ್ ಇದೆ ಅಂತ ನಾಟಕ ಮಾಡಿದ್ರು. ಸೊ ನಾನು ಅವ್ರ ಚಾನಲ್ನ ಫುಲ್ ನೋಡಿಲ್ಲ, ನೋಡಿದರೆ ಮಾತ್ರ ಅವ್ರ ಬಂಡವಾಳನೇ ಹೇಳ್ಬಿಡ್ತಾ ಇದೆ. ಸರಿ ಇರಲಿ ಬಿಡಿ, ಆಗಿದ್ದಾಯಿತು ಹೋಗಿದ್ದಾಯಿತು. ಈ ವಿಡಿಯೋ ಮಾಡಿದ್ದೇನಕ್ಕೆ ಕಾರಣ ಅಂದರೆ, ಯಾರಾದರೂ ಹತ್ಕೊಂಬರಲಿ, ನಾಟಕ ಮಾಡ್ಕೊಂಬರಲಿ, ಇಮಿಡಿಯೇಟ್ ನಂಬಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ನೀವು ನಾನು ಹೇಳಿ ಅಪ್ಲೋಡ್ ಮಾಡಿದ್ದೀನಿ ನೆನ್ನೆ ನೈಟು, ನೀವು ಆ ಚಾನಲ್ನು ಚೆಕ್ ಮಾಡಿಲ್ಲ, ಬರೀ ನಾನು ಹೇಳಿದ ಮಾತಿಗೆ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂದುಬಿಟ್ರಿ. ನೀವಾದರೂ ಹೇಳಿದರೆ ನಾನು ಏನಾದರೂ ಒಂದು ಬೇರೆದು ಮಾಡ್ತಾಯಿದ್ದೆ. ಸರಿ ಆಗಿದ್ದಾಯಿತು, ನಾನೇ ಮೋಸ ಹೋಗಿದ್ದೀನಿ ಅಂದರೆ ನಿಮ್ಗೇನು ಪಾಪ, ನಿಮ್ಮ ಬಗ್ಗೆ ಏನಕ್ಕೆ ಹೇಳೋಕ್ಕಾಗಲ್ಲ. ಇನ್ನೊಂದು ನಾನು ಸಾರಿ ಕೇಳ್ತೀನಿ, ಅವ್ರು ಈ ಥರ ಮಾಡಿದ್ರಿಂದ ನನ್ನ ಮಾತು ಕೇಳಿ ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡಿದ್ರಲ್ಲ, ನೀವು ತುಂಬ ಗ್ರೇಟೆ, ನನ್ನ ಮಾತಿಗೆ ಬೆಲೆ ಕೊಡ್ತೀರ, thank you ಅಂತ ಹೇಳ್ತಾ ಇಷ್ಟಾಗಿದೆ. ಇದ್ರಿಗೋಸ್ಕರ ಇನ್ನು ಮುಂದೆ ಯಾರನ್ನೂ ನಂಬಕ್ಕೆ ಹೋಗಬೇಡಿ, ನಿಮ್ಮ ಚಾನಲ್ನಲ್ಲಿ ಕೆಲಸ ಮಾಡಿ ಅಂತ ಹೋಗ್ತಾಯಿದ್ದೀನಿ. ಟಾಟಾ, ಬಾಯ್.